ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಸಂಜು. ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. Thank you.
ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಎಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ, ಈ ಪಿಕ್ಚರ್ ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. Thank you.
ಎಲ್ರಿಗೂ ನಮಸ್ಕಾರ. ನೀವು ಸಾಂಗ್ ನೋಡಿದ್ರೆ ಹೇಳ್ಬೋದು ಈ ಸಿನಿಮಾ ಹೆಂಗಿರುತ್ತೆ ಅಂತ. ಆಮೇಲೆ ಆ ಟೈಟ್ಲಿಗೆ ಒಂದು ಅದೇನೋ ಒಂದು ಪಾಸಿಟಿವ್ ಎನರ್ಜಿ ಇದೆ, ಸಂಜು ವೆಡ್ಸ್ ಗೀತಾ ಅನ್ನೋದು. ಎಲ್ಲದಕ್ಕಿಂತ ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ಇವತ್ತು ನಾನು. ನಮ್ಮ ಶ್ರೀನಾಥ್ ಎಲ್ಲಿ ಮಾಮ? ಒಂದ್ಸತಿ ಹಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸುಮ್ಮನೆ ಮಾತಾಡ್ತಾ, ಇಲ್ಲ ಇಲ್ಲ ತೋರಿಸಿದ್ದಲ್ಲ, ಒಂದು ಲೈನು ನಂಬಲ್ಲ ನೀವು, ಅರ್ಧ ನಿಮಿಷದಲ್ಲಿ ಹೇಳಿರ್ಬೋದು ಅವರಷ್ಟೇ, ಅರ್ಧ ನಿಮಿಷ. ನನಗೆ ಹೆಂಗಾಗೋಯ್ತು ಅಂದರೆ, ಏನ್ರಿ ಇಂಥ ಕಥೆನ ಸಂಜು ವೆಡ್ಸ್ ಗೀತಾ 2, ನಿಜ ಹೇಳ್ತೀನಿ ಅಂದ್ರೆ 100% ಶೂರ್ ಶಾಟ್ ಇಟ್ರಿ ಇದು ಅಂತ ಅವಾಗಲೇ ಹೇಳಿದೆ. ಇಲ್ಲ ಇಲ್ಲ ನಿಜವಾಗ್ಲೂ ನೀವೆಲ್ಲ ನೋಡ್ರ ಮೇಲೆ ನೀವೇ ಹೇಳ್ತೀರಾ ಈ ಪಿಕ್ಚರ್, ನೀವು ನೋಡ್ರ ಮೇಲೆ ನೀವು ಹೇಳ್ತೀರಾ. ನನಗೆ ಅನ್ನಿಸ್ತು, ಆ ಕೇಳ್ತಿದ್ದಂಗೆ ಅನ್ನಿಸ್ತು, ವಾವ್ ಎಕ್ಸ್ಟ್ರಾಡಿನರಿ ಅನ್ನಿಸ್ತು. ಆ ಸಬ್ಜೆಕ್ಟೇ ಅಷ್ಟು ಅದ್ಭುತವಾಗಿ ಮಾಡಿದ್ದೀರಾ, ಮೇಕಿಂಗು ಹಂಗೆ ಇದೆ, ಎಲ್ಲವೂ ಚೆನ್ನಾಗಿದೆ. Nagashekar, I wish you all the best, ಒಳ್ಳೇದಾಗಲಿ. ಗುರುವೇ, ನೀವು ಅಷ್ಟೇ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಏನು ಆಮೇಲೆ ಮಾತಾಡೋಣ. Okay, all the best sir, ತಮಗೂ ಅಷ್ಟೇ ಒಳ್ಳೇದಾಗಲಿ ಎಲ್ಲರಿಗೂ. Thank you ಎಲ್ರಿಗೂ.